ಮಾವ ಅಂಜಿ ಬ್ಯಾಡ ನಾ ಇರತನ, ಕಾರಣೈತಿ ಸರದಾರ ನೀನ. ನಾ ಹಾಕಿನಿ ಬಂಗಾರ ಚೈನ, ಉಳಿಲೈತ ಈ ನನ್ನ ಕೂನ. ಗೆಳೆಯನೇ ಆಸರೆ ನನ್ನ ಬಾಳಿಗೆ, ಗೆಳೆಯನೇ ಆಸರೆ ನನ್ನ ಪ್ರೀತಿಗೆ. Wow, what a handsome guy.
ನಮ್ಮ ಓಣ್ಯಾಗಿನ ಮುದುಕಿಯರ್ ಹಿಂಗೆ ಅಂದಂತ ಶಟದ ಹೋದ್ರಿ.
ಓ, ನಮಸ್ಕಾರ ಸಾಹೇಬ್ರಿಗೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಇದು ಕಾಮಿಡಿ ಟೈಮ,
ಅಪಚಾರ ಅಪಚಾರ ಅಪಚಾರ
ಲವ್ ಮಾಡೋದು ಕ್ರೈಮ.
ಗ್ರಾಚಾರ.
ಓ, ಕಂಟ್ರೋಲ್ ಕಂಟ್ರೋಲ್.
ಶಾಂತಿ ಸಮಾಧಾನ. ಈ ಊರಿಗೆ ಬಂದಾಳ, ಒಮ್ಮೆ ವಾಪಸ್ ಕಳಿಸೋದು ಬೇಡ. ನಮಸ್ತೆ ಮೇಡಮ್, I am doctor.
ಹಾ, ನಮಸ್ಕಾರ. ಹಾ,
ಹೇಳ್ರಿ, ನಿಮ್ಗೆ ಏನಾಗೈತಿ? ಏನು ಕೈ ನೋವ, ಏನು ಕಾಲು ನೋವ, ಏನು ಸಂಧಿ ಗೊಂದಿ ನೋವ?
ಸದ್ಯಕ್ಕೆ ನನಗೆ ಏನು ನೋಯ ಬಲ್ತ್ರಿ.
ನಿಮಗೇನು ನೋಯಿಲ್ಲ ಅಂದ್ರೆ ನಾ ಬಿಡು ಮಗಲ್ಲ, ಮ್ಯಾಗ ಬಿದ್ದ ಮಾಡವನ ಚೆಕಪ್ಪು.
ಏನು ಒಂದು ಸರಿ ಯಾಕ್ರಿ, ನಾನು ರಗಡ್ ಸರಿ ಮಾಡಿಸ್ಕೋಬೇಕು ಅಂತೀನಿ, ಆದ್ರೂ ಒಬ್ರು ಮಾಡೋರೇ ಇಲ್ಲ ಚೆಕಪ್ಪು.
ಈ ಮಾತು ವಾಪಸ್ ತಗೋರಿ. ಈ ಪರ್ಮಿಷನ್ ಕೊಟ್ರೆ ಇಡೀ ಜಾತ್ರೆಗಿನ ಮಂದಿ ಡಾಕ್ಟರ್ ಆಗ್ಬಿಡ್ತಾರೆ.
ಯಾಕ್ರಿ?
ಆ ಮಾತು ಅನ್ನಕ್ಕೆ ಹೋಗ್ಬೇಡ. ಚಿಂತೆ ಮಾಡಬೇಡ್ರಿ.
ಹಾ,
ನಿಮ್ಮಂಥ ಹುಡುಗಿಯರಂತೂ ಚಿಂತೆ ಮಾಡಲೇಬಾರ್ದು.
ಯಾಕಂತೀರಿ?
ಯಾಕಂದ್ರೆ ಚಿತೆ ಸತ್ಯ ಹೆಣಾನ್ ಸುಟ್ರೆ ಚಿಂತೆ ಅನ್ನೋದು ಬದುಕಿರೋ ಮನುಷ್ಯನ್ ಸುಡುತ್ತಂತೆ.
ಹಾ ಹಾ, ವಾ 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 ವಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ನಿಮ್ಮ ಒಂದು ವಾಂಗಿ ಬಾತ್ ಹೇ.
ಅದ್ಯಾಕ್ರಿ ಅದು
ಮತ್ತೇನು ಕವಾಲಿ ಆಡಿದ್ನೇನ?
ಚಂದ ಹೇಳ್ತೀರಿ ಅಂತಂದೆ. ಹಾ ಹಾ, ನನ್ನ ಹೆಸರ
ಅಂದಂಗ ನಿಮಗೆ ಹೆಸರೇನು ಗೊತ್ತಾಗಲಿಲ್ಲ. ನಿಮ್ಮ ಅವ್ವಾರ್ದು ಕೇಳಿಲ್ರಿ ಹೆಸರು, ನಿಮ್ದು ಕೇಳಿದ್ ನಾನು.
ಡಾಕ್ಟ್ರೇ.
ಎಷ್ಟು ನೈಸ್ ಬರುತ್ತೆ ಅಕ್ಷರ ಇವ್ರ ಬಾಯಾಗ. ಕೆಲವು ಪೇಷಂಟ್ ಬಂದಿರ್ತಾರೆ ನಮ್ಮ ದವಾಖಾನಿಗೆ, ಡಾಕ್ಟ್ರ ಧ್ವನಿ ಕೇಳಿದ್ರೆ ಪಾಯ್ಸನ್ ಇಂಜೆಕ್ಷನ್ ಕೊಡ್ಬೇಕನ್ಸುತ್ತೆ ನಮ್ಗೆ. ಹಿಂಗೆ ಹಿಂಗೆ ಬೇಕನ್ನ ಅವನ.
ಹೋಗಿಪ್ಪ, ನಂಗೆ ನಾಚಿಕೆ ಬರುತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ, ಈ ಡಾಕ್ಟ್ರ್ ಮುಂದೆ ವಕೀಲರ ಮುಂದೆ ಒಟ್ಟ ನಾಚಬಾರ್ದ್ರಿ. ಅವ್ರು ಏನು ಹೇಳ್ತಾರೆ ಬಿಚ್ಚಿ ತೋರಿಸ್ಬಿಡ್ಬೇಕು ಮನಸ್ಸು.
ಏನು? ಓಹ್, ಮನಸ್ಸು ಬಿಚ್ಚಿ. ನನ್ನ ಹೆಸರು ಗಂಗವ್ವ.
ವಾವ್ ಗಾಂಗಿ.
ಗಂಗೆ ಅಲ್ರಿ ಅದು, ಗಂಗವ್ವ.
ಅದ ನೀವು ಹೇಳಿದ್ರಿ, ನಾವು ಹಸಿ ತುಂಡು ಮಾಡಿದ್ದೆ.
ಹಾ ಹಾ ಹಾ, ಅದ
ಅಂದಂಗೆ ಇದ ಹೆಸರು ಯಾಕಿಟ್ರಿ?
ಯಾಕೆ ಇಟ್ಟಿರ್ಬೇಕಂತೀರಿ?
ಮೋಸ್ಟ್ಲಿ ಅದು ಹಿಂಗಾಗೈತ್ರಿ, ನಿಮ್ಮವ್ವ ನಿನ್ನ ಕಳುಲೆ ಹಡ್ದಾಳ.
ಹೆಂಗಾಯ್ತ್ರಿ? ಹಾ,
ಹಾ ಅಲ್ಲ, ಹ್ಞೂ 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 ಅನ್ನಂದೆ.
ಏನ್ ಹ್ಞೂ ಏನ್ ಮಾತಾಡ್ತೀರಿ ಡಾಕ್ಟ್ರ? ಅಲ್ಲ ಮಾತ್ ಹೂ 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 ಹೂ
ಹ್ಞೂ ಮೊದ್ಲ ಎರಡು ನರ ಎದ್ದ ನಿಂತಿರ್ತಾವ ನಮ್ಮ ಕಾಯಮ್ಮ. ಹ್ಞೂ ಹ್ಞೂ ಅಂದಿಲ್ಲ.
ಹೂ ಹೂ.
ಹ್ಞೂ ನೀನು ಓಣ್ಯಾಗ ಗೊತ್ತಾದ್ರೆ ಬೀಳ್ತಾವಂತಂದು ಲುಂಗ್ಯಾಗ ಸುತ್ತಿ ಗಂಗಾ ನದಿ ದಡದಾಗ ಹೋಗ್ದಾಳೆ. ಅವಾಗ ನಿಮ್ಮ ಗಂಗೆ ಅಂತ ಹೆಸರು ಬಂದೆ. ತಾಯಿ ಬರ
ಏನಂತೀಯೋ ನಿನ್ನ?
ಶೆಟ್ಟಿಗೆ ಬರಬೇಡ್ರಿ. ಖರೆ ಇದ್ರೆ ಖರೆ ಅನ್ರಿ, ಸುಳ್ಳಿದ್ರೆ ಸುಳ್ಳನ್ರಿ.
ಆ, ಸುಳ್ಳು ಸುಳ್ಳು ಸುಳ್ಳು.
ಹೋಲ್ ಬಿಡ್ರಿ, ಎಲ್ಲಾರು ಹುಟ್ರಿ, ಯಾರಿಗಾರು ಹುಟ್ರಿ, ನಮಗೇನು ಬೇಕದು ಅಂದಂಗ. ನಿಮ್ಮ ಕೈ ಕೊಡ್ತೀರೇನ್ರಿ?
ಯಾಕ್ರಿ
ನಾಡಿಡ್ದು ಬಾಡಿ ಚೆಕ್ ಮಾಡ್ತೀನಿ.
ಡಾಕ್ಟ್ರೇ?
ಅಯ್ಯೋ, ಸಂಕ್ರಮಣ ನೋಡಂಗ್ ಬಿಡಲ್ಲ ಕಾಣ್ರಿ.
ನಾನು ಇಲ್ಲಿವರೆಗೂ ಯಾವ ಗಂಡಸರಿಗೂ ಕೈಯೇ ಕೊಟ್ಟಿಲ್ಲಪ್ಪ.
ದೊಡ್ಡ ತಪ್ಪು ಮಾಡ್ರಿ ನೀವು.
ಯಾಕ್ರಿ?
ನಿಮ್ಮ ಫಿಗರು ಪರ್ಸನಾಲಿಟಿ ನೋಡಿದ್ರೆ ಈಗಾಗಲೇ ಒಂದು 10 ಹುಡುಗರನ್ನ ಮಣ್ಣಾಗಿ ಇಟ್ಟ ಬಂದಿರಂತ ಮಾಡಿದ್ನಿ ನಾನು.
ನನ್ ನೋಡಿದ್ರ?
ಹೌದೌದು, ನೀವು ಕೈ ಕೊಡ್ಬೇಕು ದಯವಿಟ್ಟು.
ಎದಕ್ರಿ?
ನೀವು ಕೈ ಕೊಡ್ಲಿಲ್ಲ ಅಂದ್ರೆ ನಮ್ಮ ಗೌರ್ಮೆಂಟ್ ಬಜೆಟ್ ಹೆಂಗ್ ಮಂಡನೆ ಮಾಡೋದು?
ನಾ ಕೈ ಕೊಡೋದಕ್ಕೂ ಇದಕ್ಕೂ ಏನ್ರಿ ಸಂಬಂಧ?
ದೊಡ್ಡ ಚೈನ್ ಲಿಂಕ್ ಐತೆವ್ವ.
ಏನದು?
ಈಗ ನೋಡು, ನೀ 8 ಹುಡುಗರು ಕೈ ಕೊಟ್ಟೆ ಅಂತ ತಿಳ್ಕೊ.
ಹಾ, ಎಲ್ಲಿ ಹೋಗ್ತಾರ?
8 ಹುಡುಗರು ಎಲ್ಲಿ ಹೋಗ್ತಾರ? ಸೀದಾ ಬಾರಿಗೆ ಹೋಗ್ತಾರ.
ಹಾ,
ಬಾರಿಗೆ ಅವ್ರು ರೊಕ್ಕ ಖರ್ಚು ಮಾಡಿದ್ರೆ ಆ ರೊಕ್ಕ ಎಲ್ಲಿ ಹೋಗುತ್ತಾ?
ಎಲ್ಲಿ ಹೋಗುತ್ತ?
ಸೀದಾ ಸರ್ಕಾರಕ್ಕೆ ಹೋಗುತ್ತೆ.
ಹಾ, ಹೋಗುತ್ತೆ.
ಸರ್ಕಾರಕ್ಕೆ ರೊಕ್ಕ ಹೋದ್ರೆ ಏನಾಗುತ್ತ?
ಏನಾಗುತ್ತ?
ಊರಿಗೆ ಡಾಂಬರ್ ರೋಡ್ ಬರುತ್ತಾ, ರೇಷನ್ ಅಕ್ಕಿ ಬಂದು ಬೀಳ್ತಾವ, ನಿಮ್ಮ ಅಕೌಂಟಿಗೆ 2000 ರೂಪಾಯಿ ಬಂದು ಬೀಳ್ತಾವೆ. ಅವ ಇಂಡೈರೆಕ್ಟ್ ಆಗಿ ನಿಮ್ಮ ಅಕೌಂಟಿಗೆ ನಾವ ರೊಕ್ಕ ಹಾಕಕತ್ತೀವಿ.
ಇಷ್ಟೆಲ್ಲ ಐತೇನ್ರಿ ಇದ್ರೊಳಗ? ಹಂಗಾರೆ ಸತ್ತ ತಗೊಂಡ್ಬಿಡ್ರಿ.
ತಡ್ರಿ,
ಯವ್ವಾ, ಎಂಥ ಚಂದ ಹಿಡಿತೀರಿ ಕೈನಾ.
ನಮ್ಮ ಹಿಡ್ತನ ಹಂಗ ಹಿಡ್ತಾ ಹಿಡ್ದು ಗುಳಿಗೆ ಕೊಟ್ಟನೆ ಅಂದ್ರೆ 6 ತಿಂಗಳದಾಗ ನಿಚ್ಚಳ.
ನೋಡ್ರಿ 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 ನೋ
ಹಾ ನೋಡು, ಹಾ ನೋಡು, ನೋಡ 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 ನೋಡ, ಹಿಂಗ ಅಳ್ಳಾಡಿದ್ರೆ ಹಾರ್ಯಾರು ಹಿಡಿಲಿ ನರನ.
ಡಾಕ್ಟ್ರೆ,
ಅಯ್ಯೋ ತೆಗ್ಗ ತೆಗಸಾಡ್ರಿ, ಮುಚ್ಚುದ ಅಟ್ಟ ಇತ್ತಲ್ಲ.
ನೀವು ನಾಳೆ ಹಿಡಿದ ಬಾಡಿ ಆಮೇಲೆ ಚೆಕ್ ಮಾಡವಂತ್ರಿ. ಅಂದಂಗ ನಿಮ್ಮದು ಅದು ಆಗೈತೇನ್ರಿ? ಅದು
ನಂದು ಅದಾಗಿಲ್ರಿ, ಇದು ಜಗ್ಗ ಶತಿ ಆಗೈತಿ.
ಏನ್ರಿ ಅದು?
ನೀನು ಕೌನ್ಸ್ನಾಗ ಬಡ್ದಿದ್ದಿತ್ತಿಲ್ಲ ಅರ್ಧಕ್ಕೆ ನಾನು ಕೌನ್ಸ್ನಾಗ ಬಡ್ದ್ನಿ ಇದನ್ನ.
ಅದಲ್ರಿ, ಅದು ಅಂದ್ರ ಮದ್ವಿ ಮದ್ವೆ.
ಅಂತ ಸಗಣಿ ತಿನ್ನೋ ಕೆಲಸ ಒಟ್ಟ ಮಾಡಿಲ್ಲ. ಎದಕ್ ಬೇಕ್ರಿ ಈ ಟೌಲಕ್ಕಿ ಸಮಾನ ಜೀವನ ಹಾಳು ಮಾಡ್ಕೊಂಡದ? ಹೋಟೆಲ್ನಾಗ ಹೋಗಿ 20 ರೂಪಾಯಿ ಕೊಟ್ರೆ ಅವನ ತಂದಿಟ್ಟು ಅವನ ತಗೊಂಡೋಗಿ ತೊಳೆದು ಹೋಗ್ಬರ್ರಿ ಅಣ್ಣಾರ ಅಂತಾನ. ಆ ಈಟ್ ನಾಷ್ಟಾ ಸಂಬಂಧ ನಾವು ಮದುವೆಯಾಗಿ ರೇಷನ್ ತಂದು ಹಾಕಿ ತಿಂಗಳಗಟ್ಲೆ ದುಡಿದು.